ಹಲೋ ಹಲೋ, ನಮಸ್ಕಾರ ರೀಪ ಎಲ್ಲರಿಗೂ. ಕಲ್ಯಾಣ ಕರ್ನಾಟಕದ ಬೀದರ ಲೋಕಸಭಾಕ ಕಡಕ ಜವಾರಿ ಕಾಕ ಸುದ್ದಿ ತಗೊಂಡಲ್ಲಿ ಕಾಲಿಟ್ಟ ಅಂದ ಮೇಲೆ ಅಲ್ಲಿಯ ಜ್ವಲಂತ ವಿಷಯಗಳನ್ನು ನಿಮ್ಮ ಮುಂದೆ ಹೇಳ್ಬೇಕಲ್ರಿ. ಕಲ್ಯಾಣ ಕರ್ನಾಟಕದ ಲೋಕಸಭಾ ಕ್ಷೇತ್ರ ಬಹಳಷ್ಟು ಪ್ರತಿಷ್ಠಿತ ಕ್ಷೇತ್ರ. ಅಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಭಗವಂತ ಖೂಬಾ ಆರಿಸಿ ಬಂದಿದ್ರು, ನೇರವಾಗಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಸ್ಥಾನ ಸಹಿತ ಹೊಂದಿದ್ರು. ಆದರೂ ಸಹಿತ ಅಲ್ಲಿ ಬೀದರ ಮಾತ್ರ ಹೆಂಗೈತಿ ಹಂಗೈತ್ರಿ. ಅದು ಹೆಂಗೆ ಹೇಳ್ತಿ ಅಂತಿರ್ಬೇಕು ನೀವು. ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿ ಇಡೀ ಬೀದರವನ್ನು ಸುಧಾರಣೆ ಮಾಡುವಲ್ಲಿ ವಿಫಲರಾದಂಥ ಭಗವಂತ ಖೂಬಾ ಅವರನ್ನು ಇವತ್ತು ಸೋಲಿಸಲಾಕ ಅವರದೇ ಪಕ್ಷದ ಅನೇಕ ಕಾರ್ಯಕರ್ತರು ಅಸಮಾಧಾನಗೊಂಡಾರಂದ ಮೇಲೆ ಅಲ್ಲಿಯ ಶಾಸಕರೂ ಸಹಿತ ಔರಾದದ ಪ್ರಭು ಚೌಹಾಣ ಈ ಭಗವಂತ ಖೂಬಾಗ ಟಿಕೆಟ್ ಕೊಡಬೇಡ್ರಿ ಅಂತೇಳಿ ಹೈಕಮಾಂಡ್ಗೆ ಸಾರಿ ಸಾರಿ ಹೇಳಿದರೂ ಸಹಿತ ಭಗವಂತ ಖೂಬಾ ಕಣಕ ಇಳದಾರ್ರಿ. ಭಗವಂತ ಖೂಬಾ ಕಣಕ್ಕೆ ಇಳಿದ ತಕ್ಷಣ ಕಾಂಗ್ರೆಸ್ ರಣತಂತ್ರ ಹೆಣದೈತ್ರಿ. ಕಾಂಗ್ರೆಸ್ ಅದೆಂತ ರಣತಂತ್ರ ಹೆಣದೈತಂದ್ರ ಪದವೀಧರ ಕಾನೂನು ಪದವೀಧರ ಯುವಕರಾದಂಥ ಈಶ್ವರ್ ಖಂಡ್ರೆ, ಅರಣ್ಯ ಮಂತ್ರಿಯ ಮಗ ಸಾಗರ ಖಂಡ್ರೆ ಯಾವಾಗ ಅಲ್ಲಿ ಕಾಲಿಟ್ಟ ತಕ್ಷಣ ಭಗವಂತ ಖೂಬಾ ಗಡಗಡ ಗಡ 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 ಅನ್ನಾಕತಾರ. ಭಾರತೀಯ ಜನತಾ ಪಕ್ಷದ ಭದ್ರಕೋಟೆಯನ್ನ ಬಿರುಕಗೊಳಿಸಲಿಕ್ಕೆ ಇದೇ ಸಾಗರ್ ಖಂಡ್ರೆ ಅಪಾರ ಯುವಕರೊಂದಿಗೆ ಈಗ ಲಗ್ಗೆ ಹಾಕ್ಯಾನ ಅಂದ ಮೇಲೆ ಇನ್ನಲ್ಲಿ ಚಿತ್ರ ಬದಲಾಕೈತ್ರಿ. ಸಾಗರ್ ಖಂಡ್ರೆ ಯುವಕ, ಇಪ್ಪತ್ತಾರನೇ ವಯಸ್ಸಿನ ಯುವಕ, ಸಣ್ಣ ವಯಸ್ಸಿನಾಗ ಲೋಕಸಭೆ ಪ್ರವೇಶ ಮಾಡುವಂಥ ಯುವಕ, ಅನೇಕ ಸಮಾಜ ಸೇವೆಯಿಂದ ತನ್ನ ತಂದೆ ಮತ್ತು ಅಜ್ಜನ ಪ್ರೇರಣೆಯಿಂದ ಇವತ್ತು ರಾಜಕೀಯಕ್ಕೆ ಕಾಲಿಟ್ಟು ತನ್ನ ತಂದೆ ಅರಣ್ಯ ಇಲಾಖೆ ಮಂತ್ರಿಯಾಗಿ ಹೆಸರಾಂತ ರಾಜಕಾರಣಿಯಾಗಿ ಕೈ ಮತ್ತು ಬಾಯಿ ಗಟ್ಟಿ ಇಟ್ಕೊಂಡಂಥ ರಾಜಕಾರಣಿ ಇದೆ ಈಶ್ವರ್ ಖಂಡ್ರೆ. ಯಾರ ಜೊತೆನೂ ದ್ವೇಷ ಮತ್ತು ಯಾರ ಜೊತೆನೂ ಸಹಿತ ಅವ್ಯವಹಾರದ ಮಾತುಗಳನ್ನಾಡದೆ ಇವತ್ತು ರಾಜಕೀಯದಲ್ಲಿ ಒಂದು ವಿಶಿಷ್ಟ ಸ್ಥಾನ ಪಡೆದುಕೊಂಡಂಥ ಸರಳ ರಾಜಕಾರಣಿ ಅಂದರೆ ಈಶ್ವರ್ ಖಂಡ್ರೆ. ಈಶ್ವರ್ ಖಂಡ್ರೆ ವಿಧಾನಸೌಧದಾಗ ಎದ್ದು ನಿಂತ್ರಂದ್ರೆ ಗಡಗಡ ನಡಗ್ತೈತ್ರಿ ವಿಧಾನಸೌಧ. ಅಂತ ಗಡಸ ಮನುಷ್ಯ ಬಾಲಕಿ ಕ್ಷೇತ್ರದಿಂದ ಆರಿಸಿ ಬಂದು ಇವತ್ತು ಕರ್ನಾಟಕ ಸರ್ಕಾರದ ಕ್ಯಾಬಿನೆಟ್ ದರ್ಜೆಯ ಅರಣ್ಯ ಇಲಾಖೆಯನ್ನು ವಹಿಸಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಮಿಂಚಿನ ಸಂಚಾರ ಮಾಡಿ ಇವತ್ತು ಅರಣ್ಯ ಇಲಾಖೆಯ ಮಹತ್ವ ತೋರಿಸಿಕೊಡಾಕತ್ತಾರ ಇವರ ಈಶ್ವರ ಖಂಡ್ರೆ. ಅವರ ಸುಪುತ್ರನಾದಂಥ ಸಾಗರ ಖಂಡ್ರೆ ಈಗ ಅಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಲಗ್ಗೆ ಹಾಕಿ ಲಕ್ಷಾಂತರ ಮತಗಳನ್ನು ಕ್ರೋಢೀಕರಣ ಮಾಡಿ ಯುವಕರ ಅಪಾರ ಪಡೆ ಪಡೆದುಕೊಂಡು ಈಗ ಬೀದರದಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸುವ ಸಲುವಾಗಿ ಇದೇ ಸಾಗರ ಖಂಡ್ರೆ ಪಣ ತೊಟ್ಟಾರಂದ್ರೆ ಅವ್ರ ಜೊತೆ ಕೈ ಜೋಡಿಸ್ಯಾರ ಯಾರು ಗೊತ್ತೈತೇನ್ರಿ? ಇದೇ ರಹೀಂ ಖಾನ್ ಪೌರಾಡಳಿತ ಮಂತ್ರಿ.
ಅನೇಕ ಅಲ್ಲಿಯ ಶಾಸಕರು, ಬಿ ಆರ್ ಪಾಟೀಲ್ ಹಿರಿಯ ರಾಜಕಾರಣಿ, ಅದೇ ರಾಜಶೇಖರ ಪಾಟೀಲ್ ಅಂತ ಹೆಸರಾಂತ ರಾಜಕಾರಣಿ ಮಾಜಿ ಮಂತ್ರಿ, ಅವರು ಸಹಿತ ಸಾಗರ್ ಖಂಡ್ರೆಗೆ ಕೈ ಜೋಡಿಸ್ಯಾರಂದ್ರ ಇನ್ನು ಸಾಗರ ಖಂಡ್ರೆ ನೇರವಾಗಿ ಇನ್ನು ಲೋಕಸಭಾ ಪ್ರವೇಶ ಮಾಡುವ ಸಲುವಾಗಿ ದಾರಿ ಸುಗಮ ಮಾಡಿ ಕೊಟ್ಟಾರ ಇವರೇ ರಾಜಶೇಖರ ಪಾಟೀಲ್ ಮತ್ತು ರಹೀಂ ಖಾನ್. ಅನೇಕ ಘಟಾನುಘಟಿಗಳ ಯುವ ಧುರೀಣದಾರ್ರಿ, ಅನೇಕ ಹಿಂದ ಮತಗಳು ಅದಾವು, ತಮ್ಮದೇ ಆದಂಥ ಸಮುದಾಯದ ಮತಗಳು ಎಲ್ಲಿಯೂ ಸಹಿತ ಆ ಮತಗಳು ವಿಭಜನೆಯಾಗದಂತೆ ಈ ಭಗವಂತ ಕೂಬಾಗೆ ಇವತ್ತು ಟಕ್ಕರ್ ಕೊಡುವ ಸಲುವಾಗಿ ಒಬ್ಬ ನವಯುವಕ ತಯಾರಾಗ್ಯಾನಂದ್ರ ಬೀದರ ಇನ್ನು ಸಂಚಲನ ಮೂಡ್ಸಾಕತೈತಿ. ಭಾರತೀಯ ಜನತಾ ಪಕ್ಷದ ಕಮಲು ಮಕಾಡೆ ಮಲಗೈತಿ ಅನ್ನಾಕತಾರ ಅವರದೇ ಕಾರ್ಯಕರ್ತರು. ಸಾಗರ್ ಖಂಡ್ರೆ ಒಬ್ಬ ಕಾನೂನು ಪದವೀಧರ ಯುವಕ, ಅಪಾರವಾದ ಜ್ಞಾನ ಹೊಂದಿದಂಥ, ತನ್ನ ತಂದೆ ಅನೇಕ ಸಾರಿ ಶಾಸಕರಿದ್ದಾಗ, ಅನೇಕ ಬಾರಿ ಮಂತ್ರಿ ಇದ್ದಾಗ ಎಲ್ಲ ಪರಿಣಿತ ಹೊಂದಿಯೇ ಇಂಥ ಒಂದು ಬೀದರದ ಸೂಫಿ ಸಂತರ ನಾಡು, ಅಣ್ಣ ಬಸವಣ್ಣರ ನಾಡು, ಶರಣ ಬಸಪ್ಪನವರ ನಾಡು, ಇಂಥ ಒಂದು ದೊಡ್ಡ ಒಂದು ಪವಾಡದ ಒಂದು ಭವ್ಯತೆ ಸಂಕೇತ ಸಾರುವಂಥ ಇದೆ ಬೀದರ್. ಇವತ್ತು ಸಾಗರ್ ಖಂಡ್ರೆ ನವಯುವಕ ನವಮುಖ ನೇರವಾಗಿ ಲೋಕಸಭೆ ಪ್ರವೇಶ ಮಾಡುವ ಸಲುವಾಗಿ ಆಶೀರ್ವಾದ ಮಾಡಾಕ ಕೂತಾರ ಬೀದರದ ಮಹಾಜನತೆ. ಅಂದ್ರೆ ಇನ್ನು ಭಾರತೀಯ ಜನತಾ ಪಕ್ಷ ಅಲ್ಲಿ ಮೈನಸ್ ಆಗಿ ಹೋಗ್ತಾ ಇದ್ರಿ. ನಾಗಾಲೋಟದಿಂದ ಕುದುರೆ ಓಡಾಕತೈ ಸಾಗರ್ ಖಂಡ್ರೆ. ಎಲ್ಲಿ ನೋಡಿದಲ್ಲಿ ಅಪಾರವಾದ ಜನ, ಎಲ್ಲಿ ನೋಡಿದಲ್ಲಿ ಆ ಯುವಕನ ಜನ ಮೆಚ್ಚುಗೆಯನ್ನು ಪಾತ್ರವಾಹಿಸಿ ಅವನಿಗೆ ಒಂದು ಬೆಂಬಲ ವ್ಯಕ್ತಪಡಿಸುವ ಸಲುವಾಗಿ ಮಹಿಳೆಯರು ಸಹಿತ ಐದು ಗ್ಯಾರಂಟಿ ಕಾಂಗ್ರೆಸ್ಸಿನ ಒಂದು ಶಕ್ತಿಯೊಂದಿಗೆ ಇದೇ ಸಾಗರ್ ಖಂಡ್ರೆನ ಬೀದರದಿಂದ ಇವತ್ತು ಲೋಕಸಭೆ ಪಾರ್ಲಿಮೆಂಟ್ಗೆ ಪ್ರವೇಶ ಮಾಡುವ ಸಲುವಾಗಿ ಗ್ರೀನ್ ಸಿಗ್ನಲ್ ಕೊಡಾಕತ್ತಾರಂದ್ರ ತನ್ನ ತಂದೆಯ ಶಕ್ತಿ ಅಲ್ರಿ. ಹಂಗಾದ್ರೆ ಬೀದರದ ಮಹಾಜನತೆ, ಅಲ್ಲಿರುವಂಥ ವಿಧಾನಸಭಾ ಕ್ಷೇತ್ರದ ಮಹಾಧುರೀಣರು, ಅನೇಕ ಸಂಘ ಸಂಸ್ಥೆಗಳ ಮುಖಂಡರು, ಬುದ್ಧಿಜೀವಿಗಳು, ಹಿತಚಿಂತಕರು, ಚಿಂತನ ಚಾವಡಿಯವರು ಯಾವ ರೀತಿ ಸಾಗರ್ ಖಂಡ್ರೆಗೆ ಬೆಂಬಲ ಕೊಡಾಕತ್ತೀರಿ? ಹೊಸ ಮುಖ ಬೇಕಂತೀರಿ, ನವ ಯುವಕ ಬೇಕಂತೀರಿ. ಆ ನವ ಯುವಕ ಇವತ್ತು ನಿಮ್ಮ ಮುಂದೆ ಕೈ ಮುಗಿದ ಮತ ಕೇಳಾಕ ಬರಾಕತ್ತಾನ. ಪ್ರಭುಗಳೇ, ಮತದಾರ ಪ್ರಭುಗಳೇ, ನೀವು ಆಶೀರ್ವಾದ ಮಾಡಿದ್ರ ಈ ಯುವಕ ಲೋಕಸಭೆಗೆ ಹೋಗತಾನ, ಆಶೀರ್ವಾದ ಮಾಡಾಕ ತಯಾರಾಗಿ ನಿತ್ಯೋ ಕಾಕ ಅಂತೇಳಿ ಬೀದರ್ದಿಂದ ನನಗೆ ಫೋನ್ ಮಾಡಿ ಹೇಳಾಕತ್ತೀರಿ. ಹಂಗಾದ್ರ ಸಾಗರ ಖಂಡ್ರೆ ಅಭಿಮಾನಿ ಬಳಗ, ಈಶ್ವರ್ ಖಂಡ್ರೆ ಸಚಿವರ ಬಳಗ, ಅಜಾತಶತ್ರು ಹೆಂಗ ಸಾಗರ್ ಖಂಡ್ರೆಗೆ ಆರಿಸಿ ಕಳಿಸ್ತೀರಿ? ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಹಂಗಾದ್ರೆ ಈಶ್ವರ್ ಖಂಡ್ರೆಯ ಜನಪ್ರಿಯತೆ, ರಹೀಂ ಖಾನರ ಆಡಳಿತ, ರಾಜಶೇಖರ್ ಪಾಟೀಲ್ ಅಂತ ಮಾಜಿ ಮಂತ್ರಿಯ ಆಶೀರ್ವಾದ, ಇವೆಲ್ಲವೂ ಕ್ರೋಢೀಕರಣ ಆದರೆ ಸಾಗರ ಖಂಡ್ರೆ ನೇರವಾಗಿ ಲೋಕಸಭಾ ಪ್ರವೇಶ ಮಾಡ್ತಾನೆ. ಭಾರತೀಯ ಜನತಾ ಪಕ್ಷದಲ್ಲಿ ಅವರದೇ ಪಕ್ಷದಲ್ಲಿಯೇ ಅಸಮಾಧಾನ ಭುಗಿಲೆದ್ದಿದ್ದು ಯಾವ ರಣತಂತ್ರಗಳನ್ನ ಇನ್ನು ಹೆಣಿತಾರ, ಇನ್ನು ಕಾದು ನೋಡಬೇಕು. ನೀವು ನಂಬರ್ ಒನ್ ನ್ಯೂಸ್ ಕನ್ನಡ ಯೂಟ್ಯೂಬ್ದಾಗ ಬಟನ್ ಹೊಡೀರಿ. ನೀವೆಲ್ಲಿವರೆಗೆ ಬಟನ್ ಹೊಡೆಯೋದಿಲ್ಲ ಅಲ್ಲಿವರೆಗೆ ನಿಮಗೆ ಸುದ್ದಿ ಮುಟ್ಟುವುದಿಲ್ಲ. ನೀವು ನೇರವಾಗಿ ಬಟನ್ ಹೊಡೆದ್ರೆ ನೇರವಾಗಿ ನೋಟಿಫಿಕೇಶನ್ ಬರ್ತೈತಿ, ಸುದ್ದಿ ನಿಮಗೆ ತಲುಪ್ತಾವ. ಹಂಗಾದ್ರೆ ಕಡಕ ಜವಾರಿ ಕಾಕ ಏನು ಸುದ್ದಿ ಹೇಳ್ತಾನ ಅದರ ವಿಶ್ಲೇಷಣೆ ಸಹಿತ ನೀವು ಹೇಳ್ತೀರಿ. ಅನಿಸಿಕೆಗಳನ್ನ ಹಾಕ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ತರುಹಂಗ ಅನು ಮಾಡಿ ಕೊಡ್ತೀರಿ ಅಂತ ನಂಬಿ ಈ ಸುದ್ದಿ ಮುಗಿಸ್ತೇನೆ. ನಮಸ್ಕಾರ.